ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
Ramesh sharma ಅವ್ರ ಹತ್ರ ಒಬ್ಬರು ಪರಿಹಾರ ಪಡೆದವ್ರೆ, ಅವರು ಮಾತಾಡೋದಕ್ಕೆ ಬಯಸಿದ್ದಾರೆ, ಮಾತಾಡಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಓಕೆ, ಹಾಂ, ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಾ?
ಆರಾಮಿದ್ದೀರಿ ಸರ್? ನಾವು ಆರಾಮಿದ್ದೀವಿ ಸರ್.
ಓಕೆ, ಹೇಳಿ ಈಗ ಏನು ತೊಂದರೆ ಇತ್ತು? ನೀವು ramesh sharma ಅವ್ರನ್ನ ಭೇಟಿ ಆಗೋಕ್ಕೆ ಮೊದಲು ಯಾವ ಥರ ಪರಿಹಾರ ಪಡ್ಕೊಂಡ್ರಿ, ಹೀಗೆ ಆಗಿದ್ದೀರಾ?
ಸರ್ ನಮ್ದು transport business ಇದೆ ಸರ್ ನಮ್ದು.
ಹಾಂ,
transport business ನಮ್ದು ಬಂದ್ಬಿಟ್ಟು ಹುಬ್ಳಿ ಸರ್.
ಹುಬ್ಬಳ್ಳಿ. ಹಾಂ ಹಾಂ
ಹಾ ಸರ್, ನಮ್ಗೆ ಅಲ್ಲಿ ಅದರಲ್ಲಿ ತುಂಬಾ ಲಾಸ್ ಆಗ್ತಾ ಇತ್ತು ಸರ್ ಟ್ರಾನ್ಸ್ಪೋರ್ಟ್ ಅಲ್ಲಿ. ಮತ್ತೆ ಆಮೇಲೆ ಗಾಡಿಗಳದ್ದು EMI ಅದೇನು ಕಟ್ಟಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ತುಂಬಾ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೀವಿ.
ಹ್ಞೂ ಹ್ಞೂ
ಆಮೇಲೆ ಏನಾಯ್ತು, ನಮ್ಮ ಮನೆಯಲ್ಲಿ ಈ ತರ ಇದು ನೋಡಿದ್ರು ಮಿಸಸ್, ಇಲ್ಲ ಈ ತರ ಇದು ಇದೆ ವಿಡಿಯೋದಲ್ಲಿ ನೋಡಿದೀನಿ, ಅವ್ರಿಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದ್ರು.
ಹ್ಞೂ
ನಾನು ಸರಿ, ಯಾಕಂದ್ರೆ ಕಷ್ಟದಲ್ಲಿದ್ದಾಗ ಯಾರು ಹೇಳಿದ ಏನ್ ಹೇಳಿದ್ರು ಒಂದ್ ಸ್ವಲ್ಪ ಕೇಳ್ತೀವಲ್ವಾ, ಹಿಂಗಾಗಿ ಇವ್ರಿಗೆ ಇದು ಮಾಡ್ದೆ, ಸರ್ಗೆ ಕಾಂಟ್ಯಾಕ್ಟ್ ಮಾಡ್ದೆ. ಸರಿ, ಕಾಂಟ್ಯಾಕ್ಟ್ ಮಾಡಿದ ತಕ್ಷಣ ಜಸ್ಟ್ ನನಗೊಂದು ಫೋಟೋ ಕಳ್ಸ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಫೋಟೋ ಕಳ್ಸಿದೆ. ಫೋಟೋ ಕಳ್ಸಿದಾಗ ನಾನೇನು ಹೇಳಿಲ್ಲ ಸರ್, ಜಸ್ಟ್ ಎಲ್ಲ ಅವರೇ ಹೇಳ್ಬಿಟ್ರು ನನಗೆ.
ಹ್ಞೂ ಹ್ಞೂ ಹ್ಞೂ
ನೀವು ಪ್ರಾಬ್ಲಮ್ ಸಿಕ್ಕಾಕೊಂಡಿದ್ದೀರಾ, ಆಮೇಲೆ ನೀವು ಫೈನಾನ್ಸಿಯಲಿ ತುಂಬಾ ಫೇಸ್ ಮಾಡ್ತಾ ಇದ್ದೀರಾ, ಮನೆಯಲ್ಲೂ ಕೂಡ ಅಷ್ಟು ಹೇಳಿಲ್ಲ ನೀವು, ಬಟ್ ನಿಮ್ಗೆ ಇಂತಿಂತ ಸಮಸ್ಯೆ ಆಗಿದೆ ಹೀಗೆ ಅಂತ ಎಲ್ಲ ಹೇಳಿದ್ರು ನನಗೆ.
ಹ್ಞೂ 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 ಹ್ಞೂ
ಹೌದು ಸರ್, ನನಗೆ ಅವ್ರು ಹೇಳಿದ್ರು ನನಗೆ, ಯಾಕಂದ್ರೆ ನಿಜ ಅನ್ಸ್ಬಿಡ್ತು ಸರ್ ಅದು.
ಹ್ಞೂ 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 ಹ್ಞೂ
ನಿಜ ಅನ್ಸ್ತು. ಹೌದು ಸರ್, ಈಗ ಅದಕ್ಕೆ ಪರಿಹಾರ ಏನ್ ಸರ್, ಯಾಕಂದ್ರೆ ಪ್ರಾಬ್ಲಮ್ ಅಲ್ಲಿ ಆಲ್ರೆಡಿ ಸಿಕ್ಕಾಕೊಂಡಿದೀನಿ, ಅದಕ್ಕೆ ಈಗ ಪರಿಹಾರ ಏನು ಅಂತ ಹೇಳಿದೆ ಸರ್.
ಹ್ಞೂ
ನನ್ಗೆ ಅವಾಗ ಏನ್ ಹೇಳಿದ್ರು ಸರ್ ನನ್ಗೆ, ಯಾವ್ರು ನನ್ಗೊಂದು ಈ ಬ್ಲಾಕ್ ಮ್ಯಾಜಿಕ್ ನ ರಿಮೂವ್ ಮಾಡಿಕೊಟ್ರು ನನಗೆ.
ಹ್ಞೂ ನಿಮ್ಗಾಗಿತ್ತಾ ಆ ಥರ?
ಹ್ಞೂ ಸರ್, ಬ್ಲಾಕ್ ಮ್ಯಾಜಿಕ್ ಆಗಿತ್ತು ಸರ್ ನನಗೆ. ಯಾಕಂದ್ರೆ ಈ ಬಿಸ್ನೆಸ್ ಅಲ್ಲಿ ಇದ್ದಾಗ ಒಂದ್ ಸ್ವಲ್ಪ ಶತ್ರುಗಳು ಜಾಸ್ತಿ ಅಲ್ವಾ ಸರ್.
ಏನು ಬಿಸ್ನೆಸ್ ಸರ್ ಮಾಡೋದು?
transport business ಸರ್ ನಂದು.
ಹ್ಞೂ ಹ್ಞೂ ಓಕೆ, ಹೇಳಿ ಸರ್. ಹಾಂ,
transport business ನಂದಿರೋದು ಈಗ. ಅವಾಗ 6 lorry ಇತ್ತು ಸರ್. 6 lorry ಹೆಂಗಾಗ್ಬಿಟ್ಟಿತ್ತು ಅಂದ್ರೆ ಗಾಡಿಗಳನ್ನ ಮಾರೋ ಪರಿಸ್ಥಿತಿ ಆಗ್ಬಿಟ್ಟಿತ್ತು, EMI ಕಟ್ಟಕ್ ಆಗ್ತಾ ಇರ್ಲಿಲ್ಲ,
ಹ್ಞೂ ಹ್ಞೂ ಹ್ಞೂ
ಆ ತರ ಆಗ್ಬಿಟ್ಟಿತ್ತು. ಅದಾದ್ಮೇಲೆ ಸರ್ ಏನ್ ಮಾಡಿದ್ರು, ಇಲ್ಲ ಸರ್ ನಿಮ್ದು ಫಸ್ಟ್ ಬ್ಲಾಕ್ ಮ್ಯಾಜಿಕ್ ರಿಮೂವ್ ಮಾಡ್ಕೊಳ್ಳಿ, ಎಲ್ಲ ಒಳ್ಳೇದಾಗುತ್ತೆ, ಎಲ್ಲ ಕೆಡ್ಸ್ಕೊಬಿಡಿ ಅಂತ ಹೇಳಿದ್ರು. ಅವರೇ ಒಂಥರ ನಂಗೆ ಧೈರ್ಯ ತುಂಬಿದ್ರು ಸರ್.
ಹ್ಞೂ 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 ಓಕೆ, ಅಂದರೆ ಈಗ
ಅಂದ್ರೆ ಒಂದು ನನ್ನ ಟ್ರಾನ್ಸ್ಪೋರ್ಟ್ ಆಫೀಸಿಗೆ ಬಿಸ್ನೆಸ್ ಕಿಟ್ ಅಂತ ಕೊಟ್ರು ಸರ್ ಒಂದು.
ಓಕೆ.
ಬಿಸ್ನೆಸ್ ನೀವು ಇಂಪ್ರೂವ್ಮೆಂಟ್ ಆಗುತ್ತೆ, ತಲೆ ಕೆಡ್ಸ್ಕೊಬೇಡಿ ಅಂತ.
ಹ್ಞೂ ಹ್ಞೂ
ಅವಾಗ ಏನ್ ಮಾಡಿದೆ, ಬಿಸ್ನೆಸ್ ಕಿಟ್ ನ ಅಳವಡಿಸ್ಕೊಂಡೆ. ನನ್ಗೂ ಒಂದ್ ಸ್ವಲ್ಪ ಇದು ಅಂದ್ರೆ ಫಸ್ಟ್ ಏನಾಯ್ತು ಅಂದ್ರೆ ಸಡನ್ ಆಗಿ ಫೈನಾನ್ಸಿಯಲಿ ಇದಾಗ್ಲಿಲ್ಲ ಸರ್. ಫಸ್ಟ್ ನನ್ನ ಈ ಮುಂಚೆ ಏನಿತ್ತು ಅದು ರಿಕವರಿ ಆಗ್ತಿತ್ತು, ಒಂದ್ ಸ್ವಲ್ಪ ಮನ್ಸು ಏನೋ ಒಂಥರ ಬರುತ್ತೆ ಅನ್ನೋ ಹೋಪ್ಸ್ ಸ್ಟಾರ್ಟ್ ಆಯ್ತು ನನ್ಗೆ.
ಹ್ಞೂ ಹ್ಞೂ
ಈಗ ಯಾಕಂದ್ರೆ ಎಲ್ಲ ಫುಲ್ ಇದಾಗ್ಬಿಟ್ಟಿತ್ತು ಸರ್ ನನ್ಗೆ, ಏನಪ್ಪಾ ಎಲ್ಲ ಕಳ್ಕೊಂಡ್ಬಿಟ್ನ ನಾನು ವಾಪಸ್ಸು ಅಂತ ಒಂಥರ ಬೇಜಾರಲ್ಲಿದ್ದೆ.
ಹ್ಞೂ ಹ್ಞೂ
ಕ್ರಮೇಣವಾಗಿ ಮತ್ತೆ ಏನಾಯ್ತು, ಒಂದ್ ಸ್ವಲ್ಪ ಮನ್ಸಿಗೆ ರಿಲೀಫ್ ಆಯ್ತು.
ಹ್ಞೂ
ಅದಾಕ್ಷಣ ತಕ್ಷಣ ಒನ್ ಬೈ ಒನ್ ಮತ್ತೆ ಒಂದ್ ಸ್ವಲ್ಪ ಅಟ್ಲೀಸ್ಟ್ EMI ಕಟ್ಟಕ್ಕೂ ಆಗ್ತಿರ್ಲಿಲ್ಲ. ಸ್ಟಾರ್ಟಿಂಗ್ ಅಲ್ಲಿ ಏನಾಯ್ತು, ಒಂದ್ ಸ್ವಲ್ಪ EMI ಕಟ್ಟುವಷ್ಟರಷ್ಟು ಬಿಸ್ನೆಸ್ ಸ್ಟಾರ್ಟ್ ಆಯ್ತು ಒಂದ್ ಸ್ವಲ್ಪ.
ಹ್ಞೂ ಹ್ಞೂ
ಆಮೇಲೆ ಬಿಸಿನೆಸ್ ಕಿಟ್ ಕೊಟ್ಟಾದ್ಮೇಲೆ ಅವರು ಒಂದ್ ಸ್ವಲ್ಪ ನಮ್ಗೆ ಇದು ಹೇಳಿದ್ರು ಸರ್, ಮೊಬೈಲ್ ನಂಬರ್ ಚೇಂಜ್ ಮಾಡೋದು. ಒಂದ್ ಸ್ವಲ್ಪ ಮೊಬೈಲ್ ನಂಬರ್ ಮುಂಚೆ ನಂದು ಸರಿ ಇರ್ಲಿಲ್ಲ, ಆ ಮೊಬೈಲ್ ನಂಬರ್ ಚೇಂಜ್ ಮಾಡಿ ಅಂತ ಹೇಳಿದ್ರು. ಒಂದ್ ಸ್ವಲ್ಪ ಒಂದೆರಡು ಗಾಡಿ ನಂಬರ್ ಚೇಂಜ್ ಮಾಡಿದ್ದೆ ಸರ್ ನಾನು.
ಓಕೆ ಓಕೆ
ಒಂದೆರಡು ಗಾಡಿ ನಂಬರ್ ಸರಿ ಇಲ್ಲ, ಆ ಗಾಡಿ ನಂಬರ್ ಸರ್ ನೀವು ಏನ್ರ ಇದ್ ಮಾಡಿ, ಆ ಗಾಡಿನ ಸೇಲ್ ಮಾಡೋದ್ರು ಇದ್ ಮಾಡಿ, ಯಾಕಂದ್ರೆ ಗಾಡಿ ಸರಿ ಇಲ್ಲ, ನೀವೇನಾದ್ರೂ ಹಂಗೆ ಇಟ್ಕೊಂಡ್ರೆ ಇನ್ನೊಂದ್ 2-3 ತಿಂಗಳಲ್ಲಿ ನೀವು ಮತ್ತೆ ಲಾಸ್ ಆಗ್ತೀರಾ, ಅದು ಗಾಡಿ ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿದ್ರು.
ಓಕೆ.
ಹಂಗೆ ಆಯ್ತು ಸರ್. ಅದು ನಾನು ಏನ್ ಮಾಡಿದೆ ಸರ್, ಆ ಟೈಮಲ್ಲಿ ಒಂದ್ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ದೆ ನಾನು, ಅಯ್ಯೋ, ಏನೋ ಅದಾಗಲ್ಲ ಬಿಡು, ಈ ಸಡನ್ ಆಗಿ ಏನ್ ಚೇಂಜ್ ಮಾಡೋದು ಅಂತ. ಅದೇ ಟೈಮಲ್ಲಿ ಗುಜರಾತ್ ಇಂದ ನನ್ಗೆ ಮಾಲ್ ಬರ್ಬೇಕಾದ್ರೆ ಗಾಡಿ ಇದಾಗ್ಬಿಡುತ್ತೆ ಸರ್, ಆಕ್ಸಿಡೆಂಟ್ ಆಗ್ಬಿಡ್ತು. ಆದ್ರೆ ಫುಲ್ ಓವರ್ ಏನ್ ಡ್ಯಾಮೇಜ್ ಆಗ್ಲಿಲ್ಲ.
ಓಕೆ.
ಬಟ್ ಅದೇ ವಿಷಯದಲ್ಲಿ ನಾನೇನು ಮಾಡ್ಬಿಟ್ಟೆ, ಇಮಿಡಿಯೇಟ್ಲಿ ಆ ಗಾಡಿನ ಸೇಲ್ ಮಾಡಿ ಮತ್ತೊಂದು ಇದು ಮಾಡಿದೆ ಸರ್.
ಹ್ಞೂ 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 ಹ್ಞೂ
ಹಂಗೆ ಒನ್ ಬೈ ಒನ್ ಸರ್ ಏನ್ ಹೇಳ್ತಾ ಇದ್ರು ಹಂಗೆ ಫಾಲೋ ಅಪ್ ಮಾಡ್ತಾ ಇದ್ದೆ. ಅವರು ಒಂದ್ ಸ್ವಲ್ಪ ಈ ಸಣ್ಣ ಪರಿಹಾರ ಹೇಳಿದ್ರು ಸರ್, ನಂಗ್ ಮನೆ ದೇವರಿಗೆ ಹೋಗಿ ಈ ತರದ್ದು ಒಂದ್ ಸ್ವಲ್ಪ ಇದು ಮಾಡ್ಕೊಳ್ಳಿ ಅಂತ. ಆ ತರ ಒಂದೊಂದು ಪರಿಹಾರಗಳನ್ನ ಮಾಡ್ತಾ ಬಂದೆ, ಮೊಬೈಲ್ ನಂಬರ್ ಚೇಂಜ್ ಮಾಡಿದೆ. ಅದಾದ್ಮೇಲೆ ನಾನು ಬಿಸಿನೆಸ್ ಕಿಟ್ ತಗೊಂಡೆ. ಮತ್ತೆ ಆಮೇಲೆ 25 1 ಮಂತ್ ಆದ್ಮೇಲೆ ಸರ್ ಏನ್ ಮಾಡಿದ್ರು ಅಂದ್ರೆ ಮತ್ತೆ ಆಮೇಲೆ ಹಣಕಾಸು ಅಭಿವೃದ್ಧಿ ಅಂತ ಆಯ್ತು.
ಹ್ಞೂ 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 ಹ್ಞೂ
ಮುಂಚೆಗಿಂತ ಇವಾಗ ಹೇಗಿದೆ ಅಂತ ಕೇಳಿದ್ರು. ಸರ್ ನಂಗೆ ಪರವಾಗಿಲ್ಲ, ಯಾಕಂದ್ರೆ ಮುಂಚೆ ಆಗ್ತಾ ಇರ್ಲಿಲ್ಲ, ಇವಾಗ ಚೆನ್ನಾಗಿದೆ ಅಂತ ಹೇಳಿದೆ. ಅದಾದ್ಮೇಲೆ ಮತ್ತೆ ಒಂದು ಹಣಕಾಸು ಅಭಿವೃದ್ಧಿ ತಾಯ್ತ ಕೊಟ್ರು ನನ್ಗೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ವಂಡರ್ಫುಲ್ ಆಗಿದೆ ಸರ್. ಅದು ಅಂದ್ರೆ EMI ಹಾಕೊಂಡು ವಾಪಸ್ ನಾನು ಮತ್ತೆ ಈಗ ಆರ್ಧ lorry ಎಲ್ಲ EMI full complete ಆಯ್ತು. ಅದಾದ್ಮೇಲೆ ವಾಪಸ್ ಮತ್ತೆ ತಿರ್ಗಾ 4 lorry ತಗೊಂಡಿದ್ದೀನಿ.
ತಗೊಂಡಿದ್ದೀರಾ?
ಮತ್ತೆ ತಗೊಂಡಿದ್ದೀನಿ ಸರ್.
ಸೂಪರ್, ಒಳ್ಳೆ ಅಭಿವೃದ್ಧಿ.
ಹೊಸ ಲಾರಿಗಳನ್ನ ತಗೊಂಡಿದ್ದೀನಿ ಸರ್.
ಹ್ಞೂ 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 ಹ್ಞೂ
ಹೊಸ ಲಾರಿಗಳನ್ನ ತಗೊಂಡು ಇವಾಗ ಮತ್ತೆ ಅಂದ್ರೆ ಅದೇ ಈಗ ಟ್ರಾನ್ಸ್ಪೋರ್ಟ್ ಅಲ್ಲಿ ಹೆಂಗ್ ಆಗ್ತದೆ ಅಂದ್ರೆ ಸರ್, ಏನು ಇರ್ಲಿಲ್ಲ ಸರ್ ಸ್ಟಾರ್ಟಿಂಗ್ ಅಲ್ಲಿ, ನಂಗೆ ಎಲ್ಲ ಫುಲ್ EMI ಕೂಡ ಕಟ್ಟಕ್ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ತರ ಆಗ್ತಾ ಇದ್ದವನು ಮತ್ತೆ ಇವಾಗ ತಿರ್ಗಾ ಆ ಲಾರಿದೆಲ್ಲ ನಾನು ಲೋನ್ ಕ್ಲಿಯರ್ ಮಾಡಿ ತಿರ್ಗಾ ವಾಪಸ್ ಇವಾಗ ಮತ್ತೆ 4 lorry ನ ತಗೊಂಡಿದ್ದೀನಿ ಸರ್.
ಒಳ್ಳೇದಾಯಿತು, ತುಂಬ ಸಕ್ಸಸ್ ಆಗೈತೆ ನಿಮ್ಮದು ಬಿಸ್ನೆಸ್.
ಸರ್ ಫುಲ್ ಸಕ್ಸಸ್ ಆಗಿದೆ. ಯಾಕಂದ್ರೆ ಅವ್ರು ನಂಗೆ ನಾನು ಏನ್ ಅವ್ರು ಹೇಳಿದ್ರು ಚಾರ್ಜ್ ಎಲ್ಲ ಪರಿಹಾರ ಮಾಡ್ಕೊಂಡೆ ಸರ್, ಒನ್ ಬೈ ಒನ್ ಮಾಡ್ಕೊಂಡೆ. ತುಂಬಾ ಒಳ್ಳೇದಾಯ್ತು ಸರ್ ಅವರಿಂದ.
ಬೇರೆಯವ್ರಿಗೆ ಬಿಸ್ನೆಸ್ ಮಾಡೋರಿಗೆ ಈ ಕಿಟ್ ಬಗ್ಗೆ ನೀವೇನು ಬಳಸಿದ್ದೀರಾ, ಅದ್ರ ಬಗ್ಗೆ ಬೇರೆಯವ್ರಿಗೆ ನೀವು ಸಜೆಷನ್ ಮಾಡೋದಾದರೆ ಏನು ಹೇಳ್ತೀರಾ?
ಸರ್ ನನ್ಗೆ ಸಜೆಷನ್ ಮಾಡೋದಾದ್ರೆ ಇದೊಂತ ಅವ್ರಿಗೆ ಇದೊಂಥರ ಚಾಲೆಂಜ್ ಅಂತಾನೆ ಅನ್ಕೋತೀನಿ ನನ್ಗೂ. ಯಾಕಂದ್ರೆ ಏನಂತರ ಏನ್ ಬಿಸ್ನೆಸ್ ಹಾಕಿದ್ರೆ ಏನಾಗುತ್ತಾ ಅನ್ನೋ ಒಂಥರ ನೆಗ್ಲೆಕ್ಟ್ ಇದ್ದೆ ನಾನು.
ಹ್ಞೂ ಹ್ಞೂ
ಹಾಕಿದ್ರೆ ಡೆಫಿನೆಟ್ 100% ಅವ್ರಿಗೆ ಸಕ್ಸಸ್ ಅನ್ನೋದು ಒಂದು 2-3 ಮಂತ್ಸ್ ಅಲ್ಲಿ ಅವ್ರಿಗೆ ರಿಸಲ್ಟ್ ಸಿಗುತ್ತೆ ಅಂತ ನನ್ನ ಒಂದು ಕಾನ್ಫಿಡೆನ್ಸ್ ಸರ್.
ಸೂಪರ್, ಆ ಒಂದು ಭರವಸೆ ನಿಮ್ಗೈತೆ.
ಹಾ ಸರ್, ನಾವು 3 ಮಂತ್ಸ್ ಅಲ್ಲಿ ರಿಸಲ್ಟ್ 100% ರಿಸಲ್ಟ್ ಸಿಕ್ಕೇ ಸಿಗುತ್ತೆ.
ಹ್ಞೂ ಹ್ಞೂ
ಅವ್ರಿಗೆ ಮುಂಚೆ ಏನಿತ್ತು ಅವತ್ತಿನ ಅದು ಯಾವಾಗ ತಗೊಂಡಿರ್ತಾರೆ ಅವತ್ತಿನ ಡೇಟ್ ಇಟ್ಕೊಂಡು 3 ಮಂತ್ಸ್ ಅಲ್ಲಿ ಅವ್ರು ಬೇಕಿದ್ರೆ ಅದನ್ನ ಟ್ರೈ ಮಾಡ್ಬೋದು.
ಹ್ಞೂ ಹ್ಞೂ
ಯಾಕಂದ್ರೆ ನನಗೆ ಅನ್ಸಿತ್ತು ಸರ್ ಇದು 3 ಮಂತ್ಸ್ ಅಲ್ಲಿ ತುಂಬಾ ಬದಲಾವಣೆ ಆಗಿದೆ.
ಓಕೆ, ಇಷ್ಟೇ ಬೇಕಾಗಿತ್ತು. ಯಾಕಂದರೆ ಈಗ ನಿಮ್ಗೆ ಒಳ್ಳೇದಾಗೈತೆ, ಈ ಥರ ಬೇರೆಯವ್ರಿಗೂ ಒಳ್ಳೇದಾಗುತ್ತೆ ಅನ್ನೋ ಒಂದು ನಂಬಿಕೆ ನಿಮ್ಗೈತೆ. ಹಾಗಾಗಿ ನೀವು ಬೇರೆಯವ್ರಿಗೆ ಸಜೆಷನ್ ಮಾಡ್ತಾಯಿದ್ದೀರಾ.
ಹಾ ಸರ್, ಸಜೆಷನ್ ಮಾಡ್ತೀನಿ ಸರ್, 100% ಸಜೆಷನ್ ಮಾಡ್ತೀನಿ ಸರ್.
ಓಕೆ ಓಕೆ, ಒಳ್ಳೇದಾಗಲಿ, ಒಳ್ಳೇದಾಗಲಿ.
100% suggestion. Oh, thank you sir, thank you.
ನಮಸ್ಕಾರ, ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಸೊ ಇದು ತುಂಬ ಒಳ್ಳೆ ಅಚೀವ್ಮೆಂಟ್ ಇವ್ರದ್ದು.
ಹೌದು ಸರ್,
ಲಾಸ್ ಆಗಿತ್ತು ಮತ್ತು ನೀವು ಆಕ್ಸಿಡೆಂಟ್ ಆಗುತ್ತೆ ಅಂತ ಹೇಳಿದ್ರಿ, ಅದು ಆಗಿಬಿಟ್ಟೈತೆ.
ಹ್ಞೂ ಹೇಳಿದ್ದೆ ಸರ್.
ಅವರು ಸ್ವಲ್ಪ ಯಾಮಾರಿದ್ದಕ್ಕೆ.
ಹೌದು ಸರ್, ನಾನು ಹೇಳಿದ್ದೆ ಅವ್ರಿಗೆ, ಈ ಲಾರಿನ ಯೂಸ್ ಮಾಡಬೇಡಿ, ಮಾರ್ಬಿಡಿ, ಗಾಡಿ ಕೆಟ್ಟಿದೆ.
ಹ್ಞೂ. ಸೊ ನಂಬರ್ ಫಾಲ್ಟ್ ಅದು.
ಹೌದು, ಯಾವುದೇ ಒಂದು ನಂಬರಲ್ಲಿ ನಮಗೆ ಗೊತ್ತಾಗುತ್ತೆ ಸರ್, ಆ ನಂಬರ್ ಅದು ಆಕ್ಸಿಡೆಂಟ್ ಆಗೇ ಆಗುತ್ತೆ ಅಂತ ಗೊತ್ತಾಗುತ್ತೆ ನಮಗೆ.
ಹ್ಞೂ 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 ಹ್ಞೂ
ನಾನು ಹೇಳಿದ್ದೆ ಆಕ್ಸಿಡೆಂಟ್ ಆಗುತ್ತೆ, ಈ ಲಾರಿನೂ ನಿಮ್ಗೆ ಇಟ್ಕೊಂಡ್ರೂ ನಿಮಗೆ ಬಿಸ್ನೆಸ್ ಆಗೋಲ್ಲ, ಲಾರಿನ ಸೇಲ್ ಮಾಡಿಬಿಡಿ, ಇಲ್ಲಾಂದರೆ ನಂಬರ್ ಚೇಂಜ್ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ.
ಯಾವುದೇ ಒಂದು ಲಾರಿ ಗಾಡಿಗಳ್ದು ನಂಬರ್ ಚೇಂಜ್ ಮಾಡೋಕ್ಕಾಗಲ್ಲ ಸರ್.
ಹೌದು.
ಸ್ಟೇಟ್ ಟು ಸ್ಟೇಟ್ ಬಿಟ್ಟು ಆಚೆ ಹೋದರೆ ನಂಬರ್ ಚೇಂಜ್ ಮಾಡ್ಬೋದು.
ಹ್ಞೂ ಹ್ಞೂ
ಈಗ ತುಂಬ ಜನ ಕಾರುಗಳು ಡೆಲ್ಲಿ, ಮುಂಚೆ ಪಂಜಾಬ್, ಹರಿಯಾಣದಿಂದ ಗಾಡಿ ತೊಗೊಂಬಂದು ಕರ್ನಾಟಕ, ತಮಿಳ್ನಾಡು ರಿಜಿಸ್ಟ್ರೇಷನ್ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಆ ಥರ ಮಾಡಿಸ್ಬೋದು. ಇಲ್ಲ ಅಂದರೆ ಗಾಡಿ ಸೇಲ್ ಮಾಡಬೇಕಾಗತ್ತೆ.
ಹ್ಞೂ.
ಒಂದು ಸತಿ ಗಾಡಿ ನಂಬರ್ ಬಂದಮೇಲೆ ಯಾರೂ ಚೇಂಜ್ ಮಾಡೋಕ್ಕಾಗಲ್ಲ.
ಸೊ ಅದು ಆ ಗಾಡಿ ಯಾರ ಹತ್ರ ಹೋದರೂ ಅವ್ರಿಗೆ ಡ್ಯಾಮೇಜೆ.
100%.
ಹ್ಞೂ
ಕೆಲವೊಂದು ನಂಬರ್ಗಳಿರುತ್ತೆ ಸರ್, ಅದು ಮೊಬೈಲ್ ನಂಬರ್ ಆಗಿರ್ಬೋದು, ಕಾರು, ಬೈಕು, lorry, ಬಸ್ಸು ಏನೇ ಇರ್ಬೋದು.
ಹ್ಞೂ ಹ್ಞೂ
ಆ ನಂಬರ್ಗಳು ಯಾವುದೇ ಮನುಷ್ಯನಿಗೆ ಬರಲ್ಲ, ಅದು ಗೊತ್ತಾಗಲ್ಲ ತುಂಬ ಜನಕ್ಕೆ.
ಹ್ಞೂ ಹ್ಞೂ ಹ್ಞೂ
ಜನರಲ್ ಆಗಿ ನಾವು ಒಂದು ಹೊಸ ಕಾರ್ ಪರ್ಚೇಸ್ ಮಾಡ್ತೀವಿ, ಬೈಕು lorry ಪರ್ಚೇಸ್ ಮಾಡ್ತೀವಿ, RTOಗೆ ಹೋಗ್ತೀವಿ, ಜನರಲ್ ಆಗಿ ಆಟೋಮೆಟಿಕ್ ಜನ್ರೇಟ್ ಆಗಿಬಿಡುತ್ತೆ ನಂಬರ್ ಅದು.
ಹ್ಞೂ. ಹೌದು.
ಆ ಥರ ಬಂದಾಗ ಏನಾಗುತ್ತೆ ಅಂದರೆ, ಇದು ತುಂಬ ಬುದ್ಧಿವಂತರು, ತುಂಬ ಹಣಕಾಸಿರೋರು, ತುಂಬ ಚೆನ್ನಾಗಿ ಈ ಪ್ರಪಂಚದಲ್ಲಿ ತುಂಬ ಕೋಟ್ಯಾಧಿಪತಿಗಳೆಲ್ಲ ಏನು ಮಾಡ್ತಾರೆ ಅಂತಂದರೆ, ಮೊದಲೇ RTOದಲ್ಲಿ ಅವ್ರಿಗೆ ಬೇಕಾಗಿದ್ದ ನಂಬರ್ನ ದುಡ್ಡು ಕೊಟ್ಟು ಬುಕ್ ಮಾಡಿಸ್ಬಿಟ್ಟಿರ್ತಾರೆ, ಬುಕ್ಕಿಂಗ್ ಆಗಿಬಿಟ್ಟಿರ್ತದೆ.
ಹ್ಞೂ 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 ಹ್ಞೂ
ಇನ್ನು ಒಳ್ಳೊಳ್ಳೆ ನಂಬರ್ಗಳನ್ನೆಲ್ಲ ಆಯ್ಕೊಂಬಿಟ್ಟಿರ್ತಾರೆ ಸರ್.
ಹ್ಞೂ
ನೀವು ಇವಾಗಲೂ ಬೇಕಾದರೆ ಯಾವುದಾದ್ರೂ RTOಗೆ ಫೋನ್ ಮಾಡಿ ಕೇಳಿ, ಎಷ್ಟು ನಂಬರ್ ಬುಕ್ಕಿಂಗ್ ಆಗಿದೆ, ಎಷ್ಟು ನಂಬರ್ ವೆಯ್ಟಿಂಗಲ್ಲಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಒಳ್ಳೊಳ್ಳೆ ನಂಬರ್ಗಳು ಯಾರೋ ನಮ್ಮಂಥವ್ರ ಹತ್ರ ಕೇಳಿ ಫ್ಯಾನ್ಸಿ ನಂಬರ್ಗಳು, ಒಳ್ಳೊಳ್ಳೆ ನಂಬರ್ಗಳನ್ನೆಲ್ಲ ಮೊದಲೇ ಬುಕ್ ಮಾಡಿಬಿಟ್ಟಿರ್ತಾರೆ.
ಹ್ಞೂ
ಈ ನಾರ್ಮಲ್ ಜನಕ್ಕೆ ಕೆಲವ್ರಿಗೆ ಗೊತ್ತಾಗಲ್ಲ.
ಹ್ಞೂ.
ಹೊಸ ಕಾರು ಒಂದು lorry ತೊಗೋಬೇಕಾದ್ರೆ 40-50 ಲಕ್ಷ ಬೇಕು. ಹೌದು, ಟಿಪ್ಪರ್ ಲಾರಿಗಳೆಲ್ಲ ತುಂಬ ಕಾಸ್ಟ್ಲಿ ಅಲ್ವಾ ಸರ್?
ಹೌದು, ಬೇಕು. ಹೌದು ಹೌದು.
ಆದರೆ ಅದಕ್ಕೊಂದು 25-30 ಸಾವಿರ ಖರ್ಚು ಮಾಡಿ ಒಂದು ಒಳ್ಳೆ ನಂಬರ್ ಹಾಕ್ಕೊಳ್ಳೋಕ್ಕೆ ಅವ್ರಿಗೆ ಪೇಷನ್ಸ್ ಇರಲ್ಲ, ಇಲ್ಲ ಗೊತ್ತಿರಲ್ಲ, ಏ ನಂಬರಿಂದ ಏನಾಗುತ್ತೆ ಅಂತ ಒಂದು ಉದಾಸೀನವಾಗಿ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಆವಾಗ ಏನಾಗುತ್ತೆ ಅಂದರೆ, ಈ ಒಳ್ಳೊಳ್ಳೆ ನಂಬರ್ಗಳೆಲ್ಲ ಬುಕ್ ಮಾಡಿದ್ಮೇಲೆ ಅಲ್ಲಿ ಇರೋ ಎಲ್ಲ ಇನ್ನು ಕೆಟ್ಟಿರೋ ನಂಬರ್ಗಳು RTOದಲ್ಲಿ ಅದು ಆಟೋಮೆಟಿಕ್ ಜನ್ರೇಟ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಪ್ರತಿದಿನನೂ ಯಾವ ಗಾಡಿ ಬಂದರೂ ಅದನ್ನು RTOದ್ರೆ ಏನು ಮಾಡ್ತಾರೆ, ಆ ಕ್ಷಣಕ್ಕೆ ಅವರು ಅಪ್ಲೋಡ್ ಮಾಡಿದ ತಕ್ಷಣ ಯಾವ ನಂಬರ್ ಇದೆ ಆ ನಂಬರ್ ಅಪ್ಲೋಡ್ ಆಗಿಬಿಡುತ್ತೆ.
ಹ್ಞೂ. ಹಾಂ.
ಅದು ಒಳ್ಳೆ ನಂಬರ್ ಇದ್ದರೆ ಅದು ಒಳ್ಳೇದಾಗೇ ಆಗುತ್ತೆ.
ಹ್ಞೂ
ಆ ಕೆಟ್ಟ ನಂಬರ್ ಇದ್ದರೆ ಆ ಕೆಟ್ಟ ಫಲ, ಅದು ಒಳ್ಳೆ ನಂಬರ್ ಇದ್ದರೆ ಒಳ್ಳೆ ಫಲನೇ ಕೊಡುತ್ತೆ. ಆ ನಂಬರ್ ಏನಾದರೂ ಕೆಟ್ಟಿತು, ಆ ಕೆಟ್ಟ ಫಲ ಅವ್ರಿಗೆ 100% ಅವ್ರಿಗೆ ತಟ್ಟೆ ತಟ್ಟುತ್ತೆ.
ಹ್ಞೂ ಹ್ಞೂ
ಅದು ಸಡನ್ನಾಗಿ ತಟ್ಟಲ್ಲ.
ಹ್ಞೂ ಹ್ಞೂ
ಎಷ್ಟು ದಿವಸ ಆಗುತ್ತೆ ಅಂದರೆ, ಒಬ್ಬೊಬ್ರಿಗೆ 3 ತಿಂಗಳಿಗೆ ಗೊತ್ತಾಗುತ್ತೆ, ಒಬ್ರಿಗೆ 6 ತಿಂಗ್ಳಿಗೆ ಗೊತ್ತಾಗುತ್ತೆ, ಒಬ್ರಿಗೆ 1 ವರ್ಷಕ್ಕೂ ಗೊತ್ತಾಗುತ್ತೆ.
ಹ್ಞೂ
ಯಾಕಂದರೆ ಈಗ ಅವ್ರ ಹತ್ರ ಒಂದು 5-6 lorry ಇರಬೇಕಾದ್ರೆ ಒಂದು lorry ನಂಬರ್ ಕೆಟ್ಟಿದ್ರೆ ಇನ್ನೂ 5 lorry ನಂಬರ್ ಇರುತ್ತಲ್ವ, ಅದರಲ್ಲಿ ಯಾವುದೋ ಒಂದು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರುತ್ತೆ.
ಹ್ಞೂ. ಹೌದು. ಸೊ ಇದು ಡ್ಯಾಮೇಜ್ ಆಗಿದ್ರು ಇನ್ನೊಂದರಲ್ಲಿ ಫಲ ಸಿಗ್ತಾ ಹೋಗುತ್ತೆ.
ಹಾಂ, ಆಮೇಲೆ ಈ ನಂಬರ್ಗಳು ಕೆಟ್ಟಿರೋದ್ರಿಂದ ಈ ನಮ್ಮ ವೀಕ್ಷಕರು ಅವ್ರಾಗ ಅವರೇ ಚೆಕ್ ಮಾಡ್ಕೋಬೋದು.
ಹ್ಞೂ
ಯಾರ ಹತ್ರ lorry, ಬಸ್ಸು, ಕಾರುಗಳಿರ್ತಾವೋ ನಂಬರ್ ಕೆಟ್ಟಿದ್ರೆ ಅದು ಅತಿ ಹೆಚ್ಚು ಅದು ರಿಪೇರಿಗೆ ಬರ್ತಾ ಇರುತ್ತೆ.
ಹ್ಞೂ. ಹಾಗಾಗಿ.
ಇಲ್ಲಾಂದರೆ ಆ lorry ಬಿಸ್ನೆಸ್ ನೀವು ಏನು ಮಾಡ್ತಾರೋ ಅದು ಬಿಸ್ನೆಸ್ ದುಡಿತಾ ಇರಲ್ಲ.
ಹ್ಞೂ
ಬೇರೆ lorry ಒಳ್ಳೆ ದುಡ್ಡು ಸಂಪಾದನೆ ಮಾಡ್ತಾ ಇರುತ್ತೆ, ಅದರಲ್ಲಿ ಅತಿ ಹೆಚ್ಚು ಕೆಲಸ ಬರ್ತಾ ಇರುತ್ತೆ.
ಹ್ಞೂ
ಈ ನಂಬರ್ ಕೆಟ್ಟಿರೋ lorry, ಕಾರು, ಬಸ್ ಏನೇ ಇರಲಿ, ಅದರಿಂದ ಅವ್ರಿಗೆ ಅತಿ ಹೆಚ್ಚು ದುಡ್ಡು ಬರ್ತಾ ಇರಲಿಲ್ಲ.
ಹ್ಞೂ.
ಬರ್ತಾ ಇರಲ್ಲ, ಬರೋದೇ ಇಲ್ಲ ಅವ್ರಿಗೆ. ಕೆಲಸ ಮಾಡುತ್ತೆ ಬಟ್ ಬಿಸ್ನೆಸ್ ಬರಲ್ಲ, ಇಲ್ಲ ಅತಿ ಹೆಚ್ಚು ರಿಪೇರಿ, ಇಲ್ಲ ಅದು ಓಡೋದೇ ಇಲ್ಲ, ಮನೆಯಲ್ಲೇ ನಿಂತಿರುತ್ತೆ. ಬೇರೆ ಒಳ್ಳೆ ನಂಬರ್ ಇರೋದು ಚೆನ್ನಾಗಿ ಓಡ್ತಾ ಇರುತ್ತೆ, ಅದರಿಂದ ದುಡ್ಡು ಬರ್ತಾ ಇರುತ್ತೆ. ಈ lorry ಜಾಸ್ತಿ ಓಡೋದೇ ಇಲ್ಲ. ಬೇಕಾದ್ರೆ ನಮ್ಮ ವೀಕ್ಷಕರು ಅವ್ರಾಗ ಅವರೇ ಚೆಕ್ ಮಾಡ್ಕೋಬೋದು.
ಸೊ ಇದು ಕಾಣಿಸುತ್ತೆ ಅವ್ರಿಗೆ.
100% ವರ್ಕ್ ಆಗುತ್ತೆ ಇದು. ಆಮೇಲೆ ಇವರು ಅಷ್ಟೇ ಸರ್, ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿಬಿಟ್ಟಿದ್ರು. ಚಿತ್ರದುರ್ಗ ಕಡೆಯವರು, ಹುಬ್ಳಿ ಅಂತ ಹೇಳಿದ್ರು, ಸರಿ, ಹುಬ್ಳಿ ಕಡೆಯವರು ತುಂಬ ಲಾಸ್ ಆಗಿದ್ರು. ಆಮೇಲೆ ನನಗೆ ಫೋನ್ ಮಾಡಿದ್ರು, ಬ್ಲಾಕ್ ಮ್ಯಾಜಿಕ್ ಆಗಿತ್ತು ಅವ್ರಿಗೆ, ನೆಗೆಟಿವ್ ಎನರ್ಜಿ ತುಂಬ ಹೋಗ್ಬಿಟ್ಟಿತ್ತು. ಅದೇ ನಾನು ಫಸ್ಟ್ ಮೊದಲೇ ಎಪಿಸೋಡಲ್ಲಿ ಹೇಳ್ದಂಗೆ ಅವ್ರದ್ದು ಜೀವನದ ಬಾಗಿಲುಗಳೆಲ್ಲ ಮುಚ್ಕೊಂಡ್ಬಿಟ್ಟಿದ್ವು. ಆಮೇಲೆ ನಾನೇನು ಮಾಡಿದೆ, ಬ್ಲಾಕ್ ಮ್ಯಾಜಿಕ್ ರಿಮೂವ್ ಮಾಡಿ ಒಂದು ಪವರ್ಫುಲ್ಲು ಬ್ಲಾಕ್ ಮ್ಯಾಜಿಕ್ ರಿಮೂವ್ ಮಾಡಿದಾಗ ತಾಯ್ತಾ ಮತ್ತು ಅದಕ್ಕೆ ಗಿಡಮೂಲಿಕೆಗಳು ಕೆಲವೊಂದು ಪರಿಹಾರಗಳೆಲ್ಲ ಕಳಿಸ್ಕೊಟ್ಟೆ. ಒಂದು ತಿಂಗಳಲ್ಲಿ ಅವ್ರಿಗೆ ಸ್ವಲ್ಪ ಗೆಟಪ್ ಆಯಿತು, ಅವ್ರ ಜೀವನದ ಬಾಗಿಲುಗಳೆಲ್ಲ ಓಪನ್ ಆಯಿತು, ಸೊ ಲೈಟಾಗಿ ಬಿಸ್ನೆಸ್ ಸ್ಟಾರ್ಟ್ ಆಯಿತು. ಆಮೇಲೆ ಅವ್ರಿಗೆ ಮತ್ತೆ ಪ್ರೆಡಿಕ್ಷನ್ ಅಂದರೆ ಅವ್ರದ್ದು ಜಾತಕ, ಜೀವನ ಮತ್ತು ಅವ್ರದ್ದು ಮನೇಲಿರೋ ವೆಹಿಕಲ್ ನಂಬರು, ಕಾರ್ ನಂಬರ್ಗಳೆಲ್ಲ ನೋಡಿ ನೀಟಾಗಿ ಪ್ರಿಡಿಕ್ಷನ್ ಮಾಡಿ ನಾನು ಪಿರಮಿಡ್ ಹಾಕಿ ಚೆಕ್ ಮಾಡಿ ಈ ನಂಬರ್ ಇಟ್ಕೊಳ್ಳಿ, ಈ ನಂಬರ್ ಇಟ್ಕೋಬೇಡಿ ಅಂತ ಹೇಳಿದ್ವಿ. ಆಮೇಲೆ ಒಂದು 2 lorry ನಂಬರ್ ಕೆಟ್ಟಿತ್ತು. ಅವ್ರು ಹೇಳಿದ್ರು, ಇಲ್ಲ ಸರ್ ಸದ್ಯಕ್ಕೆ ಚೇಂಜ್ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಕೆಟ್ಟದಾಗಿದೆ ಅಂದರು. ಹಿಂಗಾದರೆ ಸೈಡಿಗೆ ನಿಲ್ಲಿಸ್ಬಿಡಿ ಈ ಗಾಡಿನ, ಎಲ್ಲಾದರೂ ಹೊರಗಡೆ ತೊಗೊಂಡೋದ್ರೆ ಆಕ್ಸಿಡೆಂಟ್ ಆಗೇ ಆಗುತ್ತೆ ಅಂತ ಹೇಳಿದ್ದೆ. ಒಂದೆರಡು lorry ಕೆಟ್ಟಿದೆ, ನಂಬರ್ ಕೆಟ್ಟಿದೆ, ಅದರಿಂದ ನೀವು ಅದನ್ನು ಯೂಸ್ ಮಾಡಬೇಡಿ, ಇಲ್ಲ ಮಾರ್ಬಿಡಿ, ಇಲ್ಲಾಂದರೆ ನಂಬರ್ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಅವರು ಸದ್ಯಕ್ಕಾಗಲ್ಲ ಸರ್, ಪರಿಸ್ಥಿತಿ ತುಂಬ ಸ್ವಲ್ಪ ಫೈನಾನ್ಸ್ ಪ್ರಾಬ್ಲಮ್ ಇದೆ ಅಂತ ಹೇಳಿದರು. ಆಮೇಲೆ ಅವರೆಲ್ಲ ಗುಜರಾತ್ಗೆ ಲೋಡೋಗಾಗ ಒಂದು ಸತಿ ಗಾಡಿನೂ ಆಕ್ಸಿಡೆಂಟ್ ಆಗೋಯ್ತು. ಅಲ್ಲಿವರೆಗೂ ಅವ್ರು ನನ್ನನ್ನು ಪರಿಪೂರ್ಣವಾಗಿ ನಂಬಿರಲಿಲ್ಲ. ನಾನು ಹೇಳಿದ್ಮೇಲೆ ಅವರು ಗಾಡಿ ಆಕ್ಸಿಡೆಂಟ್ ಆಯ್ತಲ್ಲ, ಆವಾಗ ಮತ್ತೆ ಫೋನ್ ಮಾಡಿ ನೀವು ಹೇಳ್ದಂಗೆ ಆಗೋಯ್ತು ಸ್ವಾಮಿ ಅಂದರು. ಗಾಡಿನ ಮಾರ್ಬಿಡಿ ಅಂದೆ. ಆಮೇಲೆ 2 ಗಾಡಿನ ಮಾರಿದ್ರು. ಮತ್ತೆ ಒಂದು 2-3 ತಿಂಗಳಲ್ಲಿ ಒಳ್ಳೆ ಅವ್ರಿಗೆ ಪರಿಹಾರಗಳೆಲ್ಲ ಕೊಟ್ಟಿದೆ. ಆ ಪರಿಹಾರದಲ್ಲಿ ನಾವೇನು ಮಾಡ್ತೀವಿ ಅಂದ್ರೆ, ಒಂದು ಹಣಕಾಸಿನ ಅಭಿವೃದ್ಧಿಯಲ್ಲಿ ತಾಯ್ತಾ 2 ಥರ ಕೊಡ್ತೀವಿ. ನಾರ್ಮಲ್ ಆಗಿ ಒಂದಿದೆ, ಒಂದು ಪವರ್ಫುಲ್ ಆಗಿ ಒಂದಿದೆ. ಈ ಬಿಸ್ನೆಸ್ ಮ್ಯಾನ್ಗಳಿಗೆ ನಾರ್ಮಲ್ ಆಗಿ ಕೆಲ್ಸಕ್ಕೆ ಹೋಗ್ತೀನಿ, ಒಂದು ಆಫೀಸಿಗೆ ಕೆಲ್ಸಕ್ಕೆ ಹೋಗ್ತೀನಿ, ಇಲ್ಲ ಎಲ್ಲೋ ಒಂದು ನಾನು ಕೆಲಸ ಮಾಡ್ತೀನಿ ಗೌರ್ಮೆಂಟ್ ಆಫೀಸಲ್ಲಿ ಅಂದರೆ ಈ ಹಣಕಾಸಿನ ಅಭಿವೃದ್ಧಿ ತಾಯ್ತಾ ವರ್ಕ್ ಆಗಲ್ಲ ಅವ್ರಿಗೆ. ಯಾಕಂದ್ರೆ ಅವ್ರು ದಿನ ಬೆಳಗ್ಗೆ ಹೋಗಿ ಕೆಲಸ ಮಾಡ್ತಾರೆ, ಸಂಜೆ ಮನೆಗೆ ಬಂದ್ಬಿಡ್ತಾರೆ. ಅಂಥವ್ರಿಗೆ ಹಣಕಾಸಿನ ಅಭಿವೃದ್ಧಿ ತಾಯ್ತಾ ವರ್ಕ್ ಆಗಲ್ಲ. ಬೇಕು ಅಂದ್ರೆ ಕೊಡ್ತೀವಿ, ಸ್ವಲ್ಪ ವರ್ಕ್ ಆಗತ್ತೆ. ಈಗ ಏನಾದರೂ ಒಂದು ಬಿಸ್ನೆಸ್ ಇರಬೇಕು, ಒಂದು ಅಂಗಡಿನೋ ಶಾಪು, ಒಂದು transport business, ಒಂದು ತರಕಾರಿ ಬಿಸ್ನೆಸ್, ಏನೋ ಡೈಲಿ ರೊಟೇಷನ್ ಆಗ್ತಾ ಇರಬೇಕು ಹಣ. ಅಂಥವ್ರಿಗೆ ಇದು ಹಣಕಾಸಿನ ಅಭಿವೃದ್ಧಿ ಪವರ್ಫುಲ್ ಆಗಿ ಮಾಡ್ಕೊಡ್ತೀವಿ, ಅದು 100% ವರ್ಕ್ ಆಗುತ್ತೆ. ಇವ್ರಿಗೂ ಒಂದು ಹಣಕಾಸಿನ ಅಭಿವೃದ್ಧಿ ತಾಯ್ತಾ ಮೊದಲು ಒಂದು ಬ್ಲಾಕ್ ಮ್ಯಾಜಿಕ್ ರಿಮೂವ್ ಮಾಡಿ ತಾಯ್ತಾ ಕೊಟ್ಟಿದ್ವಿ. ಅದು ಕಾಯಿಲೆ ವಾಸಿಯಾಗಿ ಅವ್ರಿಗೆ ಬ್ಲಾಕ್ ಎಲ್ಲ ರಿಮೂವ್ ಆಯಿತು ಜೀವನದ್ದು. ಅದಾದ್ಮೇಲೆ ಹಣಕಾಸಿನ ಅಭಿವೃದ್ಧಿ ತಾಯ್ತಾ ಕೊಟ್ಟೆ, ಅದು ಇನ್ನೂ ಚೆನ್ನಾಗಿ ವರ್ಕ್ ಆಯಿತು ಅವ್ರಿಗೆ. ಅದ್ರ ಜೊತೆಗೆ ಒಂದು ಬಿಸ್ನೆಸ್ ಕಿಟ್ ಅಂತ ಒಂದು ಕೊಟ್ವಿ. ಅವ್ರದ್ದು ಆಫೀಸ್ ಇದ್ರೆ ಆಫೀಸಲ್ಲಿ ಅಥವಾ ಮನೆಯಲ್ಲಿ ಅಳವಡಿಸ್ಕೋಬೋದು. ಅದರಿಂದ ಬಿಸ್ನೆಸ್ ಡಬಲ್ ಆಗುತ್ತೆ ಅವ್ರಿಗೆ, ಪಕ್ಕ ಆಗುತ್ತೆ. ಅದು 2 ಮಾಡಿಕೊಟ್ಟೆ. ಮತ್ತು ಮನೆಗೆ ಒಂದು ವಾಸ್ತು ಕಿಟ್ಟು ಕೊಟ್ಟೆ. ಅವ್ರಿಗೆ ನನ್ನ ಕಡೆಯಿಂದ ಏನೇನು ಕೊಡಬೇಕು ಪರಿಪೂರ್ಣವಾಗಿ ಪರಿಹಾರ ಕೊಟ್ಟೆ. 100% ಕ್ಲಿಕ್ ಆಯಿತು ಅವ್ರಿಗೆ. 100% ಕ್ಲಿಕ್ ಆದಮೇಲೆ ಮತ್ತೆ ಇವಾಗ ಇವರು ಲಾಸ್ಟ್ ಒಂದು 5ನೇ ತಿಂಗಳು 6ನೇ ತಿಂಗಳಲ್ಲಿ ಮತ್ತೆ ಒಂದು 4 lorry ಹೊಸದು ಬುಕ್ ಮಾಡಿದರು.
4 lorry ಬುಕ್ ಮಾಡಿ ಅದು ಬಂತು, ಡೆಲಿವರಿನೇ ಆಯಿತು. ಆ 4 ಲಾರಿಗೂ ನಾನೇ ಒಳ್ಳೆ ನಂಬರ್, ಅವ್ರ ಡೇಟ್ ಆಫ್ ಬರ್ತ್ಗೆ ಅನುಗುಣವಾಗಿ ಅದಕ್ಕೆ ಒಳ್ಳೆ ವ್ಯಾಪಾರ ಆಗಬೇಕು, ಅತಿ ಹೆಚ್ಚು ಬಿಸ್ನೆಸ್ ಆಗಬೇಕು, ಆ ಥರ ಒಂದು ಫ್ಯಾನ್ಸಿ ನಂಬರ್ ನಾನೇ ಕೊಟ್ಟೆ. ನಾನು 4 ಲಾರಿಗೂ ನಂಬರ್ ಕೊಟ್ಟೆ. ಬೇಕಾದ್ರೆ ಒಂದೇ ನಂಬರ್ನ ಸೆಲೆಕ್ಟ್ ಮಾಡ್ಬೋದು, ಬಟ್ ಆಲ್ಫಾಬಿಟ್ಸ್ ಇರುತ್ತಲ್ವಾ, ABCD ಬರುತ್ತಲ್ವಾ, ಅದು ಕೂಡ ಜೀವನ ಹಾಳು ಮಾಡ್ಬಿಡುತ್ತೆ.
ಹೌದಾ?
ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ನಮ್ಮ ವೀಕ್ಷಕರಿಗೆ. ತುಂಬಾ ಜನ ಏನ್ ಮಾಡ್ತಾರೆ ಅಂದ್ರೆ, ಇವಾಗ ಯಾರೋ ನಮ್ಮಂತವ್ರು ಯೂಟ್ಯೂಬಲ್ಲೂ ಟಿವಿಲೆಲ್ಲ ನೋಡಿ, ಗುರುಗಳು ಹೇಳಿದಾರೆ ಇಲ್ಲ ಯಾರೋ ಹೇಳಿದಾರೆ ಫ್ಯಾನ್ಸಿ ನಂಬರ್ ತಗೊಳ್ಳೋಣ, ಯಾರನ್ನೇನು ಕೇಳೋದು, ಎಂಡಿಂಗಲ್ಲಿ 6666, 5555 ಇಲ್ಲ 999 ಏನೋ ಒಂದು ತೊಗೊಂಬಿಡೋಣ ಅಂತ ತೊಗೊಂಡ್ಬಿಡ್ತಾರೆ ಅವ್ರಾಗ ಅವರೇ ಓನಾಗಿ. ಆ ABCD alphabets ಬರುತ್ತಲ್ಲ, ಇದು ಕೂಡ ಜನಗಳಿಗೆ ತೊಂದರೆ ಕೊಟ್ಬಿಡುತ್ತೆ. ತುಂಬಾ ಜನ ನಾನು ನಮ್ಮ ವೀಕ್ಷಕರನ್ನ ನಾನು ನೋಡಿದ್ದೀನಿ. ಯಾಕೆ ಅಂತಂದ್ರೆ ಜಿ ಪಕ್ಕ ಇದು ಎಚ್ ಬರಬಾರ್ದು, ಎಚ್ ಪಕ್ಕ ಜಿ ಬರಬಾರ್ದು, ಡಿ ಪಕ್ಕ ಎಚ್ ಬರಬಾರ್ದು. ಇದು ವೆರಿ ಡೇಂಜರು. ನಾವು ಆಲ್ಫಾಬಿಟ್ಸ್ನು ನಾವು ನ್ಯೂಮರಾಲಜಿಗೆ ಕನ್ವರ್ಟ್ ಮಾಡಿದಾಗ ಅದು ನಂಬರ್ ಆಗಿ ಕನ್ವರ್ಟ್ ಮಾಡ್ಕೊಳ್ತೀವಿ. ಅವಾಗ ಅದು ತೊಂದರೆ ಕೊಟ್ಟೆ ಕೊಡುತ್ತೆ. ಒಂದು ನಂಬರ್ಗೆ ಒಂದು ನಂಬರ್ ಆಗೋದಿಲ್ಲ ನ್ಯೂಮರಾಲಜಿಲಿ. ಈಗ ಒಂದಕ್ಕೆ ಒಂದು ನಂಬರ್ ಆಗಲ್ಲ, ಎರಡಕ್ಕೆ ಅಂದರೆ ಒಂದೊಂದು ನಂಬರ್ಗೆ ಎರಡೆರಡು ನಂಬರ್ ಆಗಲ್ಲ. ಈಗ ನಂಬರ್ 1ಗೆ 2 ನಂಬರ್ ಆಗ್ಬರಲ್ಲ, ಅದು ಅಕ್ಕಪಕ್ಕ ಬರಬಾರ್ದು. ನಂಬರ್ 2ಗೆ 2 ನಂಬರ್ ಆಗ್ಬರಲ್ಲ, 3 ನಂಬರ್ ಆಗಲ್ಲ. ನಂಬರ್ 3ಗೆ 2 ನಂಬರ್ ಆಗಲ್ಲ, ನಂಬರ್ 4ಗೆ 2 ನಂಬರ್ ಆಗಲ್ಲ. ನಂಬರ್ 5ಗೆ ತುಂಬ ಜನ ನಮ್ಮ ಜ್ಯೋತಿಷಿಗಳು ಕೆಲವೊಬ್ರು ಹೇಳ್ತಾರೆ, ನಂಬರ್ 5 ಬಂದು 1ರಿಂದ 10 ಒಳಗಡೆ ಸೆಂಟ್ರಲ್ ಇರುತ್ತೆ ನಂಬರ್, ಅದು ಮಧ್ಯಭಾಗಕ್ಕೆ, ಅದರಿಂದ ಅದಕ್ಕೆ ಯಾವುದು ಶತ್ರುಗಳಿಲ್ಲ, ಯಾವುದು ಎಲ್ಲ ಮಿತ್ರ ನಂಬರ್ಗಳೇ ಅಂತಾರೆ. ಅದು ನನ್ನ ಪ್ರಕಾರ ಸ್ವಲ್ಪ ರಾಂಗ್ ಇದೆ ಅದು. ಯಾಕೆ ಅಂತಂದ್ರೆ ನಂಬರ್ 5ಕ್ಕೂ 2 ನಂಬರ್ ಆಗ್ಬರಲ್ಲ. ಆ ಥರ ಇಟ್ಕೊಂಡಿರೋರೆಲ್ಲ ಏನೇನು ತೊಂದರೆ ಅನುಭವಿಸಿದ್ದಾರೆ ಅಂತ ನಮ್ಮ ವೀಕ್ಷಕರು ನಮ್ಮ ಹತ್ರ ಪರಿಹಾರ ಕೇಳ್ಕೊಂಬಂದಾಗ ನಾನು ತುಂಬ ಜನ ನೋಡಿದ್ದೀನಿ. ಈ ಥರ ಒಂದು ನಂಬರ್ಗೆ ಒಂದು ನಂಬರ್ ಆಗದಿರ ಇರೋದಿರುತ್ತೆ. ಆಲ್ಫಾ ಬಿಟ್ಸ್ನೂ ಅಷ್ಟೇ, ನಂಬರ್ಗೆ ಕನ್ವರ್ಟ್ ಮಾಡಿದಾಗ ಆ ನಂಬರ್ಗಳು ಅದ್ರ ಪಕ್ಕ ಬರಬಾರ್ದು, ABCD. ಅದನ್ನು ಚೆಕ್ ಮಾಡಿನೇ ತೊಗೊಂಡ್ರೆ ತುಂಬ ಅನುಕೂಲ, ತುಂಬ ಒಳ್ಳೇದಾಗುತ್ತೆ. ಈ ಥರ ನಂಬರ್ನ ನಾನು ಅವ್ರಿಗೆ ಒಂದು 4 ಫ್ಯಾನ್ಸಿ ನಂಬರ್ ಕೊಟ್ಟೆ, ಅದರಿಂದ ತುಂಬ ಚೆನ್ನಾಗಿದ್ದಾರೆ ಅವರು. ನಿಮ್ಮ ಮುಂದೆ ಅವರು ಖುಷಿನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ, ಚೆನ್ನಾಗಿದ್ದಾರೆ ಸರ್ ಈಗ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಒಳ್ಳೆ transport business ಇದ್ದವರು ಅವರು, ಅಂದರೆ 4 ಲಾರಿಗಳನ್ನ ಮಾರೋ ಸ್ಟೇಜಲ್ಲಿದ್ದವರು ಈಗ ಹೊಸದಾಗಿ 4 lorry ತೊಗೊಂಡಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ. ಅಂದರೆ ಡೆವಲಪ್ಮೆಂಟ್ ಆಯಿತು ಅವ್ರ ಬಿಸ್ನೆಸ್, ತುಂಬ ಲಾಸಲ್ಲಿದ್ದಿದ್ದ ಬಿಸ್ನೆಸ್ಸು ಡೆವಲಪ್ಮೆಂಟ್ ಆಗೈತೆ. ಸೊ ಇದರಲ್ಲಿ ಮೇಯ್ನ್ ನಂಬರ್ಗಳೊಂದು, ಅದಾದಮೇಲೆ ಅವ್ರು ಕೊಟ್ಟಿರೋ ಒಂದಷ್ಟು ವಾಸ್ತು ಕಿಟ್ಗಳಾಗ್ಬೋದು, ಬಿಸ್ನೆಸ್ ಕಿಟ್ಗಳಾಗ್ಬೋದು, ಕೆಲವೊಂದು ಏನೋ ಅವ್ರ ಕಡೆಯಿಂದ ಸಜೆಷನ್ಸ್ ಕೊಟ್ಟಿದ್ದಾರೆ. ಸೊ ಅದು ಮಾಡ್ಕೊಂಡಾದಮೇಲೆ ಈ ಜೀವನ ಬದಲಾಗೈತೆ. ಸೊ ಇದು ಅವರ ಸಾಕ್ಷ್ಯ ಸಮೇತ ನಮ್ಮ ಜೊತೆ ಮಾತಾಡಿದ್ದಾರೆ. ಯಾರಾದರೂ ಒಳ್ಳೆ ಲಾಸಲ್ಲಿ, ಅಂದರೆ ಬಿಸ್ನೆಸ್ ನಾವು ಮಾಡ್ತಾಯಿದ್ದೀವಿ, ಡೆವಲಪ್ ಆಗ್ತಾಯಿಲ್ಲ, ಯಾಕೋ ಲಾಸ್ ಆಗ್ತಾಯಿದೆ, ಬರ್ತಾ ಬರ್ತಾ ನಮಗೆ ನಮ್ಮ ಬಿಸ್ನೆಸ್ಸಲ್ಲಿ ಏನೂ ಸಂಪಾದನೆ ಇಲ್ಲ ಅನ್ನೋರಿಗೆ, ಸೊ ಅವರು ಬಂದು ramesh sharma ಅವ್ರನ್ನ ಒಂದ್ಸರಿ ಸಂಪರ್ಕ ಮಾಡಿದಾಗ ನಿಮ್ಮ ಓವರಾಲಲ್ಲಿ ಏನು ಮಿಸ್ಟೇಕ್ ಆಗೈತೆ ಅವ್ರು ಪತ್ತೆ ಮಾಡಿ ಅದಕ್ಕೆ ಬೆಸ್ಟ್ ಏನು ಸಜೆಷನ್ ಕೊಡಬೇಕು ಡೆವಲಪ್ಮೆಂಟ್ ಆಗೋದಕ್ಕೆ, ಸೊ ಅದನ್ನು ಅವ್ರು ಕೊಡ್ತಾರೆ. ಇದರದ್ದು ಅವಶ್ಯಕತೆ ಇದ್ದವರು ಅವ್ರಿಗೆ ಫೋನ್ ಹಚ್ಚಿ ಅದನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ, ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.